ನಮಸ್ಕಾರ, ನಾನು ಕೀರ್ತನ್ ಆರ್ ಕೆ. ನಾವು ಇವತ್ತು ಮನೆಗೆ ಹೋಗ್ತಾ ಇದ್ದೇವೆ, ಬೆಳ್ತಂಗಡಿಯಲ್ಲಿ ನಮ್ಮ ಮನೆ. ನಮ್ಮ ಜೊತೆ ಆರ್ ಕೆ ಮ್ಯಾನೇಜರ್ ಇದ್ದಾರೆ, ಹಾಗೆ ನನ್ನ ಅಮ್ಮ ಅಪ್ಪ ಡೊಂಬಯ್ಯ ಡೊಂಬಯ್ಯ ಬಂಗೇರವರ ಮಗ. ನಾಲ್ಕೂವರೆ ತಿಂಗಳ ನಂತರ ಅದರ ಒಂದು ಮಿಡ್ಲ್ನಲ್ಲಿ ನಾನು ಮತ್ತೆ ನನ್ನ ತಂದೆ ಮತ್ತೆ ಇವರು ನಿತ್ಯಶ್ರೀರವರು ಹೋಗಿ ಬಂದಿದ್ವಿ ಎರಡೂವರೆ ತಿಂಗಳ ಮುಂಚೆ. ಈಗ ಮನೆಗೆ ಹೋಗ್ತಾ ಇದ್ದೇವೆ ಮತ್ತೆ. ಅಲ್ಲಿ ಹೋಗಿ ನಿಂತ ಕೂಡಲೇ ಕೆಲಸ ಸ್ಟಾರ್ಟ್ ಆಗ್ತದೆ. ಬಲ್ಲೆಗಳ ನರ್ತನ ಉಂಟು. ಫಸ್ಟಿಗೆ ಮನೆ ಮುಂದೆ ಮನೆ ಬಾಗಿಲು ತೆಗೆದ ಕೂಡಲೇ ಇರುವೆಗಳ ಒಂದು ಸ್ವಾಗತ ನೃತ್ಯ. ಕಪ್ಪು ಇರುವೆ, ಕೆಂಪು ಇರುವೆ, ಬೊಕವು ಇರುವೆ ಉಂಟಮ್ಮ ಬೇತೆ ಬೇತೆ. ಬಲ್ಲೆ ಬಲ್ಲೆ ತೋಜ ಬಲ್ಲೆ ಒಬ್ಬರ ಇರುವೆ ಉಂಟು.
ಉಂಡು, ಹಾವು ಉಂಡು, ಚೇಳು ಉಂಟು.
ಹಾ, ಇರುವೆ, ಹಾವು, ಚೇಳುಂಟು, ತರ ತರದ್ದುಂಟು. ಮೃಗಾಲಯಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳುದು. ನಿಮ್ಮ ಒಂದು ಎರಡು ಮಾತು.
ಎಂತ ಇಲ್ಲ.
ಎಂತ ಇಲ್ಲ, ಅವರು ಮಾತಾಡಲ್ಲ. ಮಾತಾಡೋರ ಹತ್ರ ತುಂಬಾ ಮಾತಾಡ್ತಾರೆ.
ಕ್ಯಾಮರಾ ಮಾತ್ರ.
ಅವರು ಲೈವ್ ಅಲ್ಲಿ ಮಾತಾಡುದಿಲ್ಲ, ಅವರು ವಾಟ್ಸಪ್ ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಾರೆ, ಮತ್ತೆ ಕಾಲ್ ಅಲ್ಲಿ ಮಾತಾಡ್ತಾರೆ. ಕೆಲವೊಬ್ಬರಿಗೆ ಕೆಲವು ಟ್ಯಾಲೆಂಟ್, ನಾವು ವಿಡಿಯೋದಲ್ಲಿ ಮಾತಾಡ್ತೇವೆ. ಹೋಗುವ, ನೋಡುವ, ಜೊತೆಯಲ್ಲಿ ಬನ್ನಿ ಎಲ್ಲರೂ. ಬೊಂಡ ಜ್ಯೂಸ್ ಎಂಚುಂಡಿಯ?
ಬೊಂಡ ಶೋಕುಂಡು.
ಶೋಕುಂಡು.
ಕಸ್ಕಸಲ ಪಾಡ್ದೇನೆ.
ಗಸಗಸೆ ಪಾಡ್ದೇನೆ.
ಎಡ್ಡೆ ಕೊಲಾಬ್ರೇಷನ್ ಬೊಂಡ ವಿತ್ ಕಸ್ಕಸೆ.
ಏ ರವಾ ಬೇಕರಿ ಸ್ಪೆಷಲ್ ಅಲ್ಲಿ.
ಒಂದು ಐತ ಬೇಕರಿ ಇನ್ನು Bakery Guranakere.
Brothers Bakery. ಎಂದಿ ಬೊಂಡ ಜ್ಯೂಸ್ ಪರೊಂದಿಲ್ಲ. ಐಡಲ್ ದಾಕಲ್ಲ.
ಐಡಲ್ ವೆನಿಲಾ.
ಓ ವೆನಿಲ್ಲ ಚಾಕ್ಲೇಟ್ ಲೆಕ್ಕ ಉಂಟು ಮಾರ.
ಕ್ಲಿಯರಾ?
ಎಂಚ ಉಂಡಮ್ಮ?
ಎಡ್ಡೆ ಎಡ್ಡೆ.
ನಮಸ್ಕಾರ, ನಾನೀಗ ಗುರನ್ಕೆರೆಯಲ್ಲಿ ನಮ್ಮ ಗುರನ್ಕೆರೆಯ ನದಿ ಹತ್ರ ಇದ್ದೇನೆ. ಗುರನ್ಕೆರೆಯ ನದಿ ಇದು ಯಾವಾಗಲೂ ಬತ್ತುದಿಲ್ಲ ಅಂತೆ ಇಲ್ಲಿ ಹಿರಿಯರು ಹೇಳ್ತಾರೆ. ಇದರಲ್ಲಿ ಭೂಮಿ ಅಡಿಯಿಂದಾನೇ ನೀರು ಬರೋದ್ರಿಂದ ಇದು ಬತ್ತುವುದೇ ಕಡಿಮೆ, ಅಂದ್ರೆ ಬತ್ತಿಯೇ ಇಲ್ಲ ಇಲ್ಲಿವರೆಗೆ ಅಂತ ಒಂದು ಅಂದ್ರೆ ನಿದರ್ಶನ ಕಂಡೇ ಬಂದಿಲ್ಲ ಅಂತ ಹೇಳ್ತಾರೆ ಹಿರಿಯರು. ಹಾಗೆ ಇನ್ನೊಂದು ರೀತಿ ಕೂಡ ಹೇಳ್ತಾರೆ, ಮುಲ್ತ ಪೊನ್ನುಲ್ ಬುಲ್ತುಂಡ ಮೂಂಕದ ಮಜ್ಜಿದ ಕೆರೆ ಗುರೇನ ಕೆರೆಗೆ ಪೋಪೇರಿಗೆ ಅಂತ ಸಹ ಹೇಳ್ತಾರೆ. ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮೂರು ನೋಡಿ. ಸ್ಟ್ರೀಟ್ ಲೈಟ್ ಅದ್ರಲ್ಲೂ ಡಿಫ್ರೆಂಟ್ ಆಗಿ ವೈಟ್ ಆಗಿ ಒಂದು ಇದ್ರ ನಡುವೆ ಒಂದು ಪ್ರಯಾಣ ಮಾಡೋದೇ ಒಂದು ಖುಷಿ. ಇದಕ್ಕೋಸ್ಕರನೇ ತುಂಬಾ ಜನ ಬರ್ತಾರೆ ಇಲ್ಲಿಗೆ. ಸೊ ಇದು ನಮ್ಮ ಸಿಟಿಯಲ್ಲಿ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಹಾಗೆ ನಮ್ಮ ಮನೆ ಮುಂದೆ ಇನ್ನೊಂದು ಹೊಸ ಮನೆ ಕಟ್ತಾ ಇದ್ದಾರೆ ನಮ್ಮ ಅಶೋಕ್ ಅಶೋಕ್ ಅಣ್ಣ. ಅವರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮನೆಗೆ ರೀಚ್ ಆಗ್ತಿದ್ದೇವೆ. ನೋಡಿ ಮನೆಯದ ಅವಸ್ಥೆ ನೋಡಿ. ನಾರ್ಮಲ್ ರೋಡಲ್ಲಿ ಎಲ್ಲರೂ ಓಡಿಸ್ತಾರೆ, ಈ ತರ ರೋಡಲ್ಲೂ ಓಡಿಸ್ಬೇಕಾದ್ರೆ ದಮ್ ಬೇಕಲ್ಲಿ. ಇವರು ನಮ್ಮ ದೊಡ್ಡಮ್ಮನವರು.
ಬನ್ನಿ, ನಮ್ಮ ಹಿರಿಯವರು ದೊಡ್ಡಮ್ಮನವರು ಆಗಮಿಸುತ್ತಿದ್ದಾರೆ. ಹಾಯ್ ಬಲ್ಲೆ, ಮಸ್ತ್ ದಿನ ಬಕ್ಕ ಬರ್ತೀನಿ. ಹಾಯ್ ಕ್ಯಾಮರಾಗ ಹಾಯ್ ಬಲ್ಲೆ, ನಮಸ್ಕಾರ, ಹಾಯ್ ಬಲ್ಲೆ. ನಾನು ಮತ್ತೆ ನನ್ನ ದೊಡ್ಡಮ್ಮ.
ಅಯ್ಯೋ ಬಾನೆ.
ಆ ಥರದ್ದೇನು ಹುಲ್ಲು ಬೆಳೆದಿಲ್ಲ, ಬಟ್ ಕೆಲವು ಮರದಿಂದ ಬಿದ್ದಿರೋ ಒಂದು ಬಜವೆಲ್ಲ ಇದೆ, ಅದು ಬಿಟ್ಟರೆ ಏನಿಲ್ಲ. ಹುಲ್ಲು ಒಂದು ಸ್ವಲ್ಪ ತೆಗಿಲಿಕ್ಕೆ ಸಿಗ್ತದೆ, ಬಟ್ ಬಿಸಿಲಿಗೆ ಆಲ್ಮೋಸ್ಟ್ ಬಿದ್ದೋಗಿದೆ. ನೋಡಿ, ಇಲ್ಲೊಂದು ಸ್ವಲ್ಪ ಹುಲ್ಲು. ಮಳೆಗಾಲ ಆಗಿದ್ದರೆ ಮನೆಯೇ ಕಾಣಿಸ್ತಾ ಇರಲಿಲ್ಲ. ದಾದನ ಬೈದ್ರು ಪುಚ್ಚೆನ ದಾದನ ಬತ್ತು ಬತ್ತು ಪುಚ್ಚೆ ಅಂದ್ ಬೊಕ್ಕ ಒಂದು ಬೋರ್ದಿನ ಗಾಲಿ ಆಯ್ತು. ಅಯ್ಯೋ, ನೋಡಕ್ಕಾಗ್ತಿಲ್ಲ ಗುರು, ಎಲ್ಲೆಲ್ಲೂ ಬಲೆ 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 ಎಲ್ಲ ತೆಗಿಬೇಕು. ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇದೆ. ಇವನ್ ನೋಡಿ ಎಷ್ಟು ಕ್ಯಾಶುವಲ್ ಆಗಿ ಓಡಾಡ್ತಿದ್ದಾನೆ.
ನಾಡಿನ ಜೀವ ತುಂಬಿದೆ. ಇವನ್ ಯಾರು ಅಂತ ಗೊತ್ತೇ ಆಗ್ಲಿಲ್ವಲ್ವಾ?
ರಿಪ್ಪಿ ಆಮುಂಡ ರಾಮ ಆಮುಂಡರೆ ಹಾಯ್ ಬಲ್ಲೆ ಹಾಯ್ ಬಲ್ಲೆ. ಆಹಾ ಆಪೋಜಿ ಸ್ಮೋಕ್ ಬರೋದುಂಟು. ಕೆಲವೊಂದು ಸಲ ಕೆಲವೊಂದನ್ನು ಬಿಟ್ಟು ಹೋಗಬೇಕಾದ್ರೆ ತುಂಬ ಬೇಜಾರಾಗುತ್ತೆ ರೀ. ಅದರಲ್ಲಿ ನಮ್ಮ ಈ ಒಂದು ಮನೆ ಕೂಡ ಏನೋ ಗೊತ್ತಿಲ್ಲ, ತುಂಬ ಕನೆಕ್ಷನ್. ಅಪರೂಪಕ್ಕೆ ಬರ್ತೇವೆ, ಹೋಗ್ಬೇಕಾದ್ರೆ ಎಲ್ರಿಗೂ ಒಂದು ಥರದ ಬೇಜಾರಿರ್ತದೆ, ಏನೋ ಬಿಟ್ಟು ಹೋಗ್ತಾ ಇದ್ದೇವೆ ಅಂತ, ಆ ಥರದ್ದೊಂದು ಬೇಜಾರು. ಏನು ಮಾಡೋದು, ಹೋಗಲೇಬೇಕು, ಅನಿವಾರ್ಯ ಕೆಲಸ ಇದೆ.